ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭಿಷ್ಟದಂ ಚತುರ್ಮುಖೇರತನಿಯಂ ಶ್ರೀನಿವಾಸಂ ಭಜನೇಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಇತಿ ಶ್ರೇಷ್ಠರಿಗೆ, ದಾಸ ವರೇಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ಹರಿದಾಸ ಬಂಧುಗಳೇ, ಇವತ್ತಿನ ನುಡಿ ಸ್ಮರಣೆ ನಮನ 339ನೇ ನುಡಿ ಸ್ಮರಣೆ ನಮನ. ವಿಶೇಷವಾಗಿ ಈ ಒಂದು ಶ್ರಾವಣ ಮಾಸದ ಆರಂಭದಲ್ಲಿ ನಾವೆಲ್ಲರೂ ಇದ್ದೇವೆ. ಶ್ರಾವಣ ಮಾಸ ಅಂತ ಹೇಳಿದರೆ ಹಬ್ಬ ಹರಿದಿನಗಳನ್ನು welcome ಮಾಡ್ತಕ್ಕಂಥ, ಸುಸ್ವಾಗತ ಮಾಡ್ತಕ್ಕಂಥ ಒಂದು ಮಾಸ ಅಂತ ಹೇಳಿದರೆ ಶ್ರಾವಣ ಮಾಸ. ಅದು ಒಂದು ವಿಶೇಷವಾಗಿ ಮಹಿಳೆಯರಿಗೆ ಅತ್ಯಂತ ಉತ್ತಮವಾದ ಮಾಸ. ಈ ಒಂದು ಮಾಸದಲ್ಲಿ ವರಮಹಾಲಕ್ಷ್ಮಿ ಬರ್ತದೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಬರ್ತಾ ಇದೆ. ಪ್ರತಿ ಒಂದು ಹಬ್ಬ ಹುಣ್ಣಿಮೆ ಹೆಜ್ಜೆ ಹೆಜ್ಜೆಗೂ ನಾಗರ ಪಂಚಮಿಗೂ ಕೂಡ ಬರ್ತಾ ಇದೆ. ಈ ಒಂದು ಹಬ್ಬದ ಮಾಸ ಅಂತ ಹೇಳಿ ನಾವಿನ್ನು ಶ್ರಾವಣ ಮಾಸ ಕರಿತೀವಿ. ಶ್ರಾವಣ ಮಾಸ ಅತ್ಯಂತ ಶ್ರೇಷ್ಠವಾದ ಮಾಸ, ಮಹಾಲಕ್ಷ್ಮಿಯನ್ನು ಮನೆಗೆ ಬರಮಾಡಿಕೊಳ್ತಕ್ಕಂಥ ಮಾಸ. ಇಂಥ ಮಾಸದಲ್ಲಿ ನಮಗೆ ಇಬ್ಬರು ಅಪರೋಕ್ಷ ಜ್ಞಾನಿಗಳ ಹೆಸರು ನೆನಪಾಗ್ತದೆ. ಒಂದು ಕೊಪ್ಪರದ ಗಿರಿಯಾಚಾರ್ಯರು ಅಂತ ಹೇಳಿ, ಕಾರ್ಪರ ನರಹರಿ ಅಂಕಿತ ಇರತಕ್ಕಂಥ ಕೊಪ್ಪರದ ಗಿರಿಯಾಚಾರ್ಯರು ಅಂತ ಹೇಳಿದರೆ ಇಬ್ರಾಂಪುರ ಅಪ್ಪ ಅವರ ವಿಶೇಷ ಕರುಣೆಯಿಂದ, ವಿಶೇಷ ಅನುಗ್ರಹದಿಂದ ಜನಿಸಿದವರು ಕೊಪ್ಪರದ ಗಿರಿಯಾಚಾರ್ಯರು. ಅವರ ತಂದೆ ಭೀಮಸೇನಾಚಾರ್ಯ ಅಂತ ಹೇಳಿ ಕೊಪ್ಪಳದಲ್ಲಿ ಆ ಭೀಮಸೇನಾಚಾರ್ಯ ತಂದೆ ತಾಯಿಗಳು ಸೇವೆ ಮಾಡಿದ ಒಂದು ಫಲವಾಗಿ ಇವತ್ತು ನೀವು ಕೊಪ್ಪಳ ಅಂತ ಹೇಳಿದರೆ ಕೃಷ್ಣಾ ನದಿಯ ದಂಡೆ ಮೇಲಿರ್ತಕ್ಕಂಥ ಸಾಲಿಗ್ರಾಮದಲ್ಲಿ ಷೋಡಶ ಭಾವ ನರಸಿಂಹ ದೇವರನ್ನು ನಾವು ಕೊಪ್ಪಳದಲ್ಲಿ ಕಾಣಬಹುದು. ಅದರ ಅರ್ಚಕ ಮನೆತನದವರೇ ನಮ್ಮ ಕೊಪ್ಪಳದ ಗಿರಿಯಾಚಾರ್ಯರು. ಸಾಧಾರಣ 120 ಹಾಡುಗಳನ್ನು ಮಾಡಿ ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಕೊಪ್ಪಳ ಗಿರಿಯಾಚಾರ್ಯರಿಗೆ ಬರ್ತಾ ಇದೆ. ಅವರಿಗೆ ಕಣ್ಣಿದ್ದಿಲ್ಲ, ಕಣ್ಣಿಲ್ಲಿಕ್ಕರೂ ಕೂಡ ಒಳಗಿನ ಅಂತರಂಗದ ಕಣ್ಣಿನಿಂದ ಭಗವಂತನ ಸ್ಮರಣೆ ನಿರಂತರವಾಗಿ ಅವರು ಮಾತೆತ್ತಿದರೆ ಅವರು ಯಾವುದೇ ಲೌಕಿಕ ಮಾತಾಡದೆ ಬಹಳ ಕಡಿಮೆ. ಕೇವಲ ಧಾರ್ಮಿಕ ಮಾತು, ಭಗವಂತನ ಚಿಂತನೆ, ಭಾಗವತ. ಇವತ್ತಿಗೂ ಒಂದು ಭಾಗವತ ಸಾರೋತ್ತರ ಅಂತ ಹೇಳಿ ಒಂದು ಉತ್ತರ ಮತ್ತು ಪ್ರಶ್ನೆ ರೂಪದಲ್ಲಿ ಬರ್ತಾರೆ. ಇವತ್ತಿಗೂ ಅದು ಎಲ್ಲರಿಗೂ ಮಾರ್ಗದರ್ಶನ ಆಗಿದೆ. ಅಂಥ ಗಿರಾಚಾರ್ಯರ ಸಾಧನೆ ಅತ್ಯಂತ ದೊಡ್ಡದು. ಆ ಸಾಧನೆ ವಿಶೇಷವಾಗಿ ಒಂದು ಸಾರಿ ನಾನು ನೋಡಿದ ಹಾಗೆ 1971ರಲ್ಲಿ, 71, 72ರಲ್ಲಿ ನಮ್ಮ ಕಾಮವಾರಕ್ಕೆ ಹೋಗಿದ್ವಿ. ನಮ್ಮ ದೊಡ್ಡಪ್ಪನವರು ಅವರಿಗೆ ಆಮಂತ್ರಣ ಕೊಟ್ಟಿದ್ದರು. ಆ ಹನುಮಂತ ದೇವರ ಒಂದು ಇದಕ್ಕೆ ಜಯಂತಿಗೆ ಬಂದಾಗ ವೈಶಾಖ ಮಾಸ ಆತ ಆ ಒಂದು ಅವಧಿಯಲ್ಲಿ ಅಲ್ಲಿಂದ ಮುಗಿಸ್ಕೊಂಡು ಇದಕ್ಕೆ ಬಂದ್ವಿ. ಮಂತ್ರಾಲಯಕ್ಕೆ ಬಂದಾಗ ಸಿಕ್ಕಾಪಟ್ಟೆ ಬಿಸಿಲಿನ ಕಾಲ, ನದಿ ದೂರ ಹೋಗ್ಬಿಟ್ಟಿತ್ತು. ಎಲ್ಲಿ ನೋಡಿದ್ರೆ ಉಸುಗು, ಕಾಲು ಸುಡೋದು. ನಾವು ರಾತ್ರಿ ಮುಟ್ಟಿದಾಗ. ಆದರೆ ಅವರಿಗೆ ಒಂದು ಸಂಕಲ್ಪ ಅಂತ ಹೇಳಿದ್ರೆ, ಎಷ್ಟೊತ್ತಿದ್ರೂ ನಾವು ತುಂಗಭದ್ರ ಮಂತ್ರಾಲಯಕ್ಕೆ ಬಂದೀನಿ, ಇಲ್ಲೇ ಮನೆಯಲ್ಲಿ ಮಾಡೋದು ಬೇಡ, ತುಂಗಭದ್ರ ನದಿಯಲ್ಲೇ ಸ್ನಾನ ಮಾಡ್ಬೇಕಂತ ಹೇಳಿ ಎಲ್ಲರೂ ಎಷ್ಟೇ ಅದು ಅವರಿಗೆ ಹೇಳಿದರೂ ಕೂಡ ಕೇಳಲಿಲ್ಲ. ಎಷ್ಟೊತ್ತಿದ್ರೂ ಬೆಳಿಗ್ಗೆ ನಮಗೆ ನದಿ ಕಡೆ ಕರ್ಕೊಂಡು ಹೋಗ್ರಿ, ಸ್ನಾನ ಮಾಡಿಸ್ರಿ ಅಂತೇಳಿ. ಸರಿ ಅಂತ ಹೇಳಿದರೆ ಏನು ಎಷ್ಟು ದೂರ ನಮಗೂ ಹೋಗ್ಲಿಕ್ಕೂ ತೊಂದರೆ, ಅವ್ರಿಗೂ ಹೋಗ್ಲಿಕ್ಕೂ ತೊಂದರೆ. ಆದರೆ ಸಾಧಾರಣ 12:30 ಗಂಟೆಗೆ ಎಲ್ಲಿಂದ ಬಂತು ಬಿರುಗಾಳಿ, ಮೋಡ ಕವಿದ ವಾತಾವರಣ ಆಗಿ ಸಾಧಾರಣ 4ರಿಂದ 5 ತಾಸು ಬೆಳಗಿನ 6 ಗಂಟೆವರೆಗೆ ಹೊಡೆದ ಮಳೆ ಎಷ್ಟು ಆಗಿತ್ತು ಅಂತ ಹೇಳಿದರೆ ಆ ತುಂಗಭದ್ರ ನದಿನೇ ರಾಯರ ಸಮೀಪಕ್ಕೆ ಬಂದುಬಿಟ್ಟು ದಂಡಿಗೆ ಬಂದುಬಿಟ್ಟಿತ್ತು. ಅವಾಗ ಹೇಳಿದ್ರಂಥ ಸಂಕಲ್ಪ ಮಾಡೋದು ನಮ್ಮ ಕೆಲಸ, ಅದನ್ನು ಸಂಕಲ್ಪ ಈಡೇರಿಸೋದು ಭಗವಂತನ ಕೆಲಸ ಅಂತ ಹೇಳಿ ಅವತ್ತು ಒಂದು ಸಂದೇಶ ಕೊಟ್ಟರು. ಅದನ್ನು ಕಣ್ಣೀರು ನೋಡದೆ ಅಂತಹ ತುಂಗಭದ್ರ ನದಿಯಲ್ಲಿ ಸ್ನಾನ ಮಾಡಿ ರಾಯರ ದರ್ಶನ ಮಾಡಿದಂಥ ಮಹಾನುಭಾವರು, ರಾಯರ ಅಂತರಂಗದ ಭಕ್ತರು, ಕೊಪ್ಪಳದ ಗಿರಿಯಾಚಾರ್ಯರ ಸಾಧನೆ. ಅದೇ ಒಂದು ಘಟನೆ ನಮ್ಮ ಚೀಕಲ್ಪರಿ ಗ್ರಾಮದಲ್ಲಿ ಕೂಡ ಆಯಿತು. ಅಲ್ಲಿ ಕೂಡ ತುಂಗಭದ್ರಾ ನದಿ ಅವರು ಇರ್ತಕ್ಕಂಥ ಹತ್ತಿರದಲ್ಲಿ ಬಂದು ಅವರಿಗೆ ಸ್ನಾನಕ್ಕೆ ಒಂದು ಅನುವು ಮಾಡಿಕೊಟ್ಟಂತಹ, ಅಂದರೆ ತುಂಗ ಮತ್ತು ಭದ್ರ ಇಬ್ಬರು ಸಂಪೂರ್ಣ ಆಶೀರ್ವಾದ ಅನುಗ್ರಹ ಇರ್ತಕ್ಕಂಥ ಕೊಪ್ಪಳ ಗಿರಿಯಾಚಾರ್ಯರ ಯಾವುದೇ ಕ್ಷೇತ್ರಕ್ಕೆ ಹೋದರೂ, ಯಾವುದೇ ಊರಿಗೆ ಹೋದರೂ ಕೂಡ ಆ ಒಂದು ದೇವತೆಗಳ ಮೇಲೆ ಹಾಡು ಮಾಡತಕ್ಕಂಥ ಒಂದು ಹವ್ಯಾಸ, ಆ ಒಂದು ಪರಂಪರೆಯಲ್ಲಿ ಬೆಳೆದವರು. ಎಳಿಮೇಲು ವಿಠಲಾಚಾರ್ಯರಲ್ಲಿ ಅವರು ಶಾಸ್ತ್ರ ಅಧ್ಯಯನ ಮಾಡಿದರು. ಅವರ ಒಂದು ಸಹಪಾಠಿಗಳು ಅಂತ ಹೇಳಿದರೆ ಮಣೂರು ಮಧ್ವಾಚಾರ್ಯರು, ನಮ್ಮ ಕಲ್ಲೂರು ಕೃಷ್ಣಾಚಾರ್ಯರು, ಇದೇ ರೀತಿಯಾಗಿ ಅವರ ಬೀಗರು, ನಮ್ಮ ಬೀಗರು ಅವರ ಸಹಪಾಠಿಗಳು ಅಂತ ಹೇಳಿದರೆ ಗುಡಿಬಲ್ಲು ರಾಘವೇಂದ್ರಾಚಾರ್ಯರು. ಪ್ರತಿಯೊಬ್ಬರು ಕೂಡ ಭಗವಂತನ ನಾಮಸ್ಮರಣೆ ನಿರಂತರವಾಗಿ ಹಾಡುಗಳನ್ನು ಬರ್ತಕ್ಕಂಥ ಕೆಲಸವನ್ನು ಮಾಡಿದರು. ಗುರುಬಲ್ಲು ರಾಘವೇಂದ್ರಾಚಾರ್ಯರ ಅವರ ಅಂಕಿತ ಶ್ರೀಶ ವಿಠ್ಠಲ ಅಂತ ಹೇಳಿ ಅವರು ಮಾಡಿದರೆ, ಕಾರ್ಪರ ನರಹರಿ ಅಂತೇಳಿ ಇವರು ಮಾಡ್ತಾರೆ. ಒಬ್ಬರಿಗೊಬ್ಬರು ಒಂದು ಆ ಒಂದು ದಾಸ ಸಾಹಿತ್ಯದ ಮೇಲೆ ಅವರು ಮಾತಾಡಿದ ಸಾಕು ದಾಸ ಸಾಹಿತ್ಯನೇ ಉದುರುತ್ತಿದ್ದು. ಅಂತಹ ಒಂದು ಪರಮ ಪೂಜ್ಯ ಗಿರಾಚಾರ್ಯರ ಸ್ಮರಣೆಯನ್ನು ನಾವು ನೀವು ಮಾಡೋಣ. ಅವರ ಯಾಕಂದರೆ ನಾವು ಅವ್ರನ್ನ ಕೈ ಹಿಡಿದುಕೊಂಡು ಆ ಒಂದು ಸೇವೆ ಮಾಡತಕ್ಕಂಥ ಭಾಗ್ಯ ನಮಗೆ 70ರ ದಶಕದಲ್ಲಿ ಸಿಕ್ತು. ಅಂಥ ಮಹಾನುಭಾವರ ಸ್ಮರಣೆ ಇವತ್ತು ನಾವು ಏನಾದರೂ ಒಂದು ಭಗವಂತ ಒಂದು ಉತ್ತಮ ಸ್ಥಾನದಲ್ಲಿ ಕೊಟ್ಟಿದ್ದಾನೆ ಅಂತ ಹೇಳಿದರೆ ಅಂಥ ಹಿರಿಯರ ಆಶೀರ್ವಾದವೇ ಕಾರಣ. ಹಿರಿಯರ ಆಶೀರ್ವಾದ, ಗುರುಗಳ ಆಶೀರ್ವಾದ ಇದ್ದಾಗ ಭಗವಂತನ ಆಶೀರ್ವಾದ ನಿರಂತರವಾಗಿ ಆಗ್ತದೆ. ಅದಕ್ಕೆ ಗುರು ಒಲಿಬೇಕು, ಗುರು ಒಲಿದ್ರೆ ಹರಿ ಒಲಿತಾನಂತ ಹೇಳಿ ಒಂದು ನಾಣ್ಣುಡಿ ಇದೆ. ಅದೇ ರೀತಿಯಾಗಿ ಅಂಥ ಗುರುಗಳ ಸ್ಮರಣೆ ಜೊತೆಗೆ ಅಪ್ಪವರು ಅಂತ ಹೇಳಿದರೆ ಇವತ್ತು ನೀವು ಮಂತ್ರಾಲಯಕ್ಕೆ ಹೋದಾಗ ನಾವು ಕೇವಲ ರಾಯರ ದರ್ಶನ ಮಾಡ್ಕೊಂಡು ಭಾಳ ಜನ ಬರ್ತಾರೆ. ಅದರ ಸುತ್ತಮುತ್ತ ಇರತಕ್ಕಂಥ 3 ಕ್ಷೇತ್ರಗಳ ದರ್ಶನ ಮಾಡಬೇಕು. ಒಂದು ಬಿಚ್ಚಾಲಿ ಅಂದರೆ ಏಕಶಿಲ ವೃಂದಾವನ ಇರ್ತಕ್ಕಂಥ ಬಿಚ್ಚಾಲಿ, ಗಾಣದಾಳ ಅಂತ ಹೇಳಿದರೆ ಪಂಚಮುಖಿ ಹನುಮಂತ ದೇವರು ಇರತಕ್ಕಂಥ ಒಂದು ದಿವ್ಯ ಸನ್ನಿಧಾನ. ಅದರ ಜೊತೆಗೆ ಕೇವಲ 10 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಇಬ್ರಾಮಪುರ. ಇಬ್ರಾಮಪುರ ಅಂತ ಹೇಳಿದರೆ ಇಭ ಅಂದರೆ ಆನೆ, ಆ ರಾಮಪುರ ಅಂದರೆ ರಾಮ ಲಕ್ಷ್ಮಣ ದೇವರು ಆನೆ ಮೇಲೆ ಬಂದಿರತಕ್ಕಂಥ ಪವಿತ್ರ ಕ್ಷೇತ್ರ ಇವತ್ತು ನಮಗೆ ಇಬ್ರಾಂಪುರ. ಅಲ್ಲಿ ಹೋದರೆ ಸಾಕು, ಅಲ್ಲಿ ಇಬ್ರಾಂಪುರ ಕೃಷ್ಣಾಚಾರ್ಯರು ಅಂತ ಹೇಳಿ ಇವತ್ತು ಒಂದು ರೂಪದಿಂದ ಯಾರೇ ಬಂದರೂ ಕೂಡ ಅವರಿಗೆ ಅನುಗ್ರಹ ಮಾಡ್ತಿದ್ದಾರೆ. ರಾಯರು ಯಾರಿಗೆ ಅನುಗ್ರಹ ಮಾಡಬೇಕು, ಅವರ ಸೇವೆ ಮಾಡಿದರೆ ಒಂದು ದಿನ ಮುಂಚೆ ನಮ್ಮ ಇಬ್ರಾಂಪುರ ಅಪ್ಪವ್ರಿಗೆ ಗೊತ್ತಾಗ್ತೈತೆ ಅಂತ ಹೇಳ್ತಾರಂತ, ನಾಳೆ ನಿಮಗೆ ಅನುಗ್ರಹ ಆಗ್ತದೆ, ನೀವು ಹೊಂಟು ಬಿಡಿ ಅಂತ ಹೇಳ್ತಾರಂತ. ಅಂಥ ಮಹಾನುಭಾವರು ರಾಯರ ಅಂತರಂಗದ ಭಕ್ತರು. ಏನಂತ ಹೇಳಿದ್ರೆ ರಾಯರಂದು ಬಿಟ್ಟರೆ ಬೇರೆ ಇಲ್ಲೇ ಇಲ್ಲ. ಇಬ್ರಾಂಪುರದಿಂದ ಪ್ರತಿನಿತ್ಯ ಬಂದು ಪ್ರದಕ್ಷಿಣೆ ನಮಸ್ಕಾರ ಹಾಕಿ ಹೋಗ್ತಿದ್ರಂತೆ. ಅಂಥ ಮಹಾನುಭಾವರ ದರ್ಶನದಿಂದ ಇವತ್ತಿಗೂ ನೀವು ಕೇವಲ ಅಲ್ಲಿ ಹೋಗಿಬಿಟ್ರೆ ಸಾಕಲ್ಲ, ಯೋಗಿ ನಾರಾಯಣಾಚಾರ್ಯರ ಒಂದು ಗರ್ಭಗುಡಿ ಕೂಡ ನೋಡ್ಬೋದು ಅಲ್ಲಿ. ಯೋಗಿ ನಾರಾಯಣಾಚಾರ್ಯ ಅಂದರೆ ಮೂಲತಃ ಅವರು ಶಿರಹಟ್ಟಿ ಲಕ್ಷ್ಮೀಶ್ವರದವರು, ಗದಗಿನಲ್ಲಿದ್ದರು. ಅವರು ಒಂದು ಸಾರಿ ಅವರಿಗೆ ಸ್ವಪ್ನ ಆಯಿತು, ಒಬ್ಬ ಗುರುಗಳು ಬರ್ತಾರೆ, ಅವರ ದರ್ಶನ ಮಾಡು ಅಂತ ಹೇಳಿ. ಆ ಯೋಗಿ ನಾರಾಯಣಾಚಾರ್ಯರು ಅತ್ಯಂತ ಶಿಲ್ಪಕಲೆಯಲ್ಲಿ ವಿಶೇಷ ಒಂದು ಮಾಹಿತಿಯನ್ನು ಪಡೆದಿದ್ದರು. ಇಬ್ರಾಂಪುರ ಬೆಳಿಗ್ಗೆ ಹೋದಾಗ ಅವ್ರು ಮಲ್ಕೊಂಡಿದ್ರು. ಮಲ್ಕೊಂಡು ನೋಡ್ತಾರೆ, ಓ ನನ್ನ ಶಿಷ್ಯನ ಈತನೇ ಅಂತ ಹೇಳಿ ಅವರಿಗೆ ಹರಿಕಾದ ಹೇಳಿದ್ರಂತೆ. ನಾನು ಹಿಂಗಂತ ಹೇಳಿದಾಗ ಬಹಳ ಆನಂದ ಆಯಿತು. ಇವತ್ತಿಗೆ ನೀವು ವೀರನಾರಾಯಣರ ಗುಡಿಯ ಗರುಡಗಂಬದ ಹತ್ತಿರ ಅವರು ಇಬ್ಬರ ಪರಸ್ಪರ ಬಂದು ಹೇಳಿದಂಥ ಇಲ್ಲಿ ಒಂದು ರಾಯರ ವೃಂದಾವನ ಆಗಬೇಕು ಅಂತ ಹೇಳಿದಾಗ ಆ ಯೋಗಿ ನಾರಾಯಣಾಚಾರ್ಯ ಅದ್ಭುತ ಶಿಲ್ಪಕಾರನಂತ ಕೆತ್ತಿದ್ರಂತೆ. ಯಾರೇ ಅದನ್ನು ಕೇವಲ ಮೂಲ ಮೃತ್ತಿಕ ವೃಂದಾವನ ಅಲ್ಲದು, ಅದನ್ನು ಇಬ್ರಾಂಪುರ ಅಪ್ಪವರು ಅಲ್ಲಿ ಸ್ಥಾಪನೆ ಮಾಡಿದರು. ಎದುರುಗಡೆ ನರಸಿಂಹದೇವರಿದೆ. ಅಂದರೆ ರಾಯರು ಒಂದು 3 ದಿನ ಆರಾಧನೆಗಳಲ್ಲಿ ಪೂರ್ವಾರಾಧನೆ ಆ ಗದಿನಲ್ಲಿ ಇರ್ತಾರಂತೆ. ಹೊಳೆ ಮತ್ತು ಹೊಳೆ ಹೊನ್ನೂರಿನಲ್ಲಿ ಇದರಲ್ಲಿ ಎರಡನೇ ಇದು ಮಧ್ಯಾರಾಧನೆ ಮಂತ್ರಾಲಯದಲ್ಲಿ, ಮೂರನೇದು ಎರಡನೇ ಮಂತ್ರಾಲಯ ಅಂತ ನಾವೇನು ಕರಿತೀವಿ ಆ ಕ್ಷೇತ್ರದಲ್ಲಿ ಇವತ್ತು ನಾವು ರಾಯರ ಒಂದು ಮೂಲ ರೂಪವನ್ನು ಕಾಣಬಹುದು. ಅಲ್ಲಿ ಬಂದಂಥ ಪ್ರತಿಯೊಬ್ಬರಿಗೂ ಕೂಡ ವಿಶೇಷ ಅನುಗ್ರಹ ಮಾಡ್ತಾರೆ. ಇಬ್ರಾಂಪುರ ಅಪ್ಪವ್ರು ನೆನೆಸ್ಕೊಂಡ್ಬಿಟ್ರೆ ಸಾಕು, ನಮ್ಮಲ್ಲಿ ಏನಾದರೂ ಯಾವುದೇ ಸಮಸ್ಯೆಗಳಿದ್ದರೂ ಆ ಸಮಸ್ಯೆಗೆ ಏಕೈಕ ಪರಿಹಾರ ಅಂತ ಹೇಳಿದರೆ ನಮ್ಮ ಇಬ್ರಾಂಪುರ ಅಪ್ಪವರು ಅಂತ ಎಲ್ಲರೂ ಅವರು ಸ್ಮರಣೆ ಮಾಡ್ತಿದ್ರು. ಅವರು ಬೇರೆ ಬೇರೆ ರೂಪಗಳಿಂದ ಬೇರೆ ಬೇರೆಯವರಿಗೆ ದರ್ಶನ ಒಂದೇ ದಿನದಲ್ಲಿ ಕೊಟ್ಟಿರ್ತಕ್ಕಂಥ ಮಹಾನುಭಾವರು. ಯಾಕಂತ ಹೇಳಿದರೆ ಒಂದು ಸಾರಿ ಮಾನವಿಯಲ್ಲಿ ಮಧ್ವನೋಮ ಮಾಡ್ತಾಯಿದ್ದರು. ಮಧ್ವನೋಮ ಮಾಡುವಾಗಲೇ ಅದೇ ಥರ ಸುರಪುರದಲ್ಲಿ ಕೂಡ ಅವರಿಗೆ ಆಮಂತ್ರಣ ಬಂತು, ಮಧ್ವನೋಮ ನಮ್ಮಲ್ಲಿ ಬರ್ಬೇಕಂತ ಹೇಳಿ. ಎರಡು ಕಡೆ ಮಧ್ವನೋಮ, ಎರಡು ಕಡೆ ಮಧ್ವನೋಮಿಗೆ ಹೋಗೋದು ಹೆಂಗಾಗ್ತದೆ? ಒಂದು ಸರಿ ಮಾನವಿಗೆ ಹೋದರು. ಮಾನವಿಗೆ ಹೋಗಿ ಮಧ್ವನೋಮ ಆಚರಣೆ ಮಾಡಲಿಕ್ಕೆ ಇಲ್ಲಿ ಸುರಪುರದಲ್ಲಿ ಹಾದಿ ಕಲಿಕತ್ತಾರೆ. ಎಲ್ಲಿ ಇನ್ನೂ ಬರಲಿಲ್ಲ, ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ, ಭಾಳ ಹೊತ್ತು ಹಾದಿಕಾದರು. ಇನ್ನೇನಂತ ಹೇಳಿ ಎಲ್ಲರೂ ಊಟ ಮಾಡಿ ಮುಗಿಸಿದರು. ಒಂದು ಸರ್ತಿ ಬಂದು ಹೊತ್ತಿನಾಗ ಕೇಳಿದ್ರಂತೆ, ಗುರುಗಳೇ ನಮ್ಮಲ್ಲಿ ಮಧ್ವನೋಮ ಬರ್ತಾರೆ ಅಂತ ಹೇಳಿ ನೀವು ಬರಲಿಲ್ಲ ಅಂತ ಹೇಳಿದಾಗ, ಇಲ್ಲ ಬಂದಿದ್ದನಪ್ಪ, ನಿಮ್ಮ ಅಡಿಗೆ ಭಟ್ಟ ನಾನು ಹೊಡೆದು ಕಳಿಸಿಬಿಟ್ಟ ಅಂತ ಹೇಳಿ. ಅಂದರೆ ಆಶ್ಚರ್ಯ, ಅದು ಏನಾಗಿದೆ, ಏನಿಲ್ಲ ಬಂದೆ, ನಾನು ಬಂದಿದ್ದ ನಾಯಿ ರೂಪದಲ್ಲಿ ಬಂದಿದ್ದೆ, ಬಂದು ಇನ್ನೇನು ಬಿಸಿ ಬಿಸಿ ಹೋಳಿಗೆ ಮಾಡಿದ್ರೆ ಹೋಳಿಗೆ ನಾನು ಬಾಯಿ ಹಾಕಿದಾಗ ಒಂದು ಆ ಉರಿತಕ್ಕಂಥ ಕೆಂಡದಿಂದ ಹೊಡೆದ ಅಂಥೇಳಿ ತಮ್ಮ ಕೈಯನ್ನು ತೋರಿಸಿದಂತೆ. ಹೀಗಾಗಿ ಅವರಿಗೆ ಒಂದು ಕೈಯನ್ನೇ ಇದ್ದಿಲ್ಲ ಅವನಿಗೆ. ಆ ಕೈ ಅಂತ ಹೇಳಿದ್ರೆ ಅಂದರೆ ಅನುಗ್ರಹ ಮಾಡಬೇಕಂತ ಹೇಳಿದರೆ ಬೇರೆ ಬೇರೆ ರೂಪದಿಂದ ಬಂದು ಅನುಗ್ರಹ ಅಂಥ ಸ್ವರೂಪದ ಒಂದು ಆನಂದದಾಸರಿಗೆ ಮಾರ್ಗದರ್ಶಕರಾಗಿದ್ದರು. ಆಮೇಲೆ ನಮ್ಮ ಕೊಪ್ಪರ ಗಿರಾಚಾರ್ಯ ಭೀಮಸೇನಾಚಾರ್ಯ ಅವರಿಗೂ ಕೂಡ ಮಾರ್ಗದರ್ಶಕ ಆಗಿದ್ದರು. ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತಿಗೂ ನೀವು ಇದಕ್ಕೆ ಹೋದರೆ, ಗುರು ಜಗನ್ನಾಥ ದಾಸರ ಸನ್ನಿಧಾನಕ್ಕೆ ಕೋತಾಳಕ್ಕೆ ಹೋದರೆ, ಆ ಗುರು ಜಗನ್ನಾಥ ದಾಸರ ಪೂರ್ವಾಶ್ರಮದ ಒಂದು ಕೂಸಿ ಮುತ್ತಂತ ಏನು ಅವರ ತಂದೆ ತಾಯಿಗಳು ಕೂಡ ನಮ್ಮ ಇಬ್ರಾಂಪುರ ಅಪ್ಪ ಅವರ ಒಂದು ಸಹಪಾಠಿಗಳು. ಅವರ ಒಂದು ಆಶೀರ್ವಾದದಿಂದ ಇವತ್ತು ಗುರು ಜಗನ್ನಾಥ ದಾಸರ ಒಂದು ಪ್ರಶಸ್ತಿ ಆಗಿದೆ. ಯಾಕಂತ ಹೇಳಿದರೆ ಅವರು ಮೊದಲಿಗೆ ಕೂಸಿ ಮುತ್ತು ಅಂತ ಇದ್ದು ನಂತರ ಗುರು ಜಗನ್ನಾಥ ದಾಸರಾಗಿ ಸಾಕಷ್ಟು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅಂದರೆ ಅವರ ಮನೆತನಕ್ಕೂ ಕೂಡ ನಮ್ಮ ಇಬ್ರಾಂಪುರ ಅಪ್ಪರವರ ಸಂಪೂರ್ಣ ಅನುಗ್ರಹ ಆಗಿದೆ. ಅಂಥ ಮಹಾನುಭಾವರ ಸ್ಮರಣೆಯನ್ನು ಇವತ್ತು ನಾವು ನೀವು ಎಲ್ಲರೂ ಶ್ರಾವಣ ಮಾಸದಲ್ಲಿ ಮಾಡೋಣ ಅಂತ ಹೇಳ್ತಾ, ಅವರೆಲ್ಲರ ಆಶೀರ್ವಾದ ಪ್ರತಿಯೊಬ್ಬರಿಗಾಗಲಿ ಅಂತ ಹೇಳ್ತಾ, ಇವತ್ತಿನ ನುಡಿ ಸ್ಮರಣೆ ಕೇಳಿದ ಎಲ್ಲ ಮನೆಯಲ್ಲಿ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ. ಮುಂದೆ ಬರ್ತಕ್ಕಂಥ ರಾಯರ ಆರಾಧನೆ 354ನೇ ಆರಾಧನೆ ಮಹೋತ್ಸವ ಎಲ್ಲರ ಸಹಕಾರದಿಂದ ಎಲ್ಲ ಕಡೆ ವಿಜೃಂಭಣೆಯಿಂದ ನಡೆಯಲಿ ಅಂತ ಹೇಳಿ ಶ್ರೀ ರಾಘವೇಂದ್ರ ಸ್ವಾಮಿಗಳಲ್ಲಿ, ಹರಿವಾಯು ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.